I don't want to comment on any alliance at this point of time. It is for our national leadership to take a call how the alliance should be shaped. Shaped. All we are trying to say.
ತಮಿಳುನಾಡಿನ BJP ರಾಜ್ಯಾಧ್ಯಕ್ಷ ಕೆ ಅಣ್ಣಾಮಲೈ ರಾಜ್ಯದಲ್ಲಿ BJP ಪಕ್ಷದ ಸಂಘಟನೆಗೆ ಹಗಲಿರುಳು ಶ್ರಮಿಸ್ತಾ ಇದ್ದಾರೆ. ಆದರೆ ಬದಲಾದ ರಾಜಕೀಯ ಪರಿಸ್ಥಿತಿಯಲ್ಲಿ ಅವರು BJP ರಾಜ್ಯಾಧ್ಯಕ್ಷ ಹುದ್ದೆಗೆ ರಾಜೀನಾಮೆ ಕೊಡೋ ಸಾಧ್ಯತೆ ದಟ್ಟವಾಗಿ ಕಾಣಿಸ್ತಾ ಇದೆ. ಇದಕ್ಕೆ ನಿಜವಾದ ಕಾರಣ ಎಐಎಡಿಎಂಕೆ ಜೊತೆಗಿನ BJP ಮೈತ್ರಿ. ತಮಿಳುನಾಡು ವಿಧಾನಸಭೆ ಚುನಾವಣೆಯಲ್ಲಿ BJP ಮತ್ತು ಎಐಎಡಿಎಂಕೆ ನಡುವೆ ಮೈತ್ರಿ ಸಾಧ್ಯತೆ ಚಿಗುರೊಡೆದಿದೆ. ಆದರೆ ಎಐಎಡಿಎಂಕೆ ಅಣ್ಣಾಮಲೈ ಅವರನ್ನ BJP ರಾಜ್ಯಾಧ್ಯಕ್ಷರನ್ನಾಗಿ ನೋಡೋದಕ್ಕೆ ಇಷ್ಟಪಡದೇ ಇರೋದು ಅವರ ಕುರ್ಚಿಗೆ ಮುಳುವಾಗೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಎರಡ್ ಸಾವಿರದ ಹದಿಮೂರರಲ್ಲಿ ಎಐಎಡಿಎಂಕೆ ಹಾಗೆ BJP ನಡುವಿನ ಮೈತ್ರಿ ಮುರಿದು ಬೀಳೋದಕ್ಕೆ ಅಣ್ಣಾಮಲೈ ಕಾರಣ ಅನ್ನೋದು ಎಐಎಡಿಎಂಕೆ ಪಕ್ಷದ ಅಸಮಾಧಾನಕ್ಕೆ ಮೇನ್ ರೀಸನ್. ಹಾಗೆ ಜಾತಿ ಸಮೀಕರಣಗಳ ಕಾರಣದಿಂದಾನೂ ಅಣ್ಣಾಮಲೈ ಅವರ ರಾಜೀನಾಮೆಗೆ BJP ಒತ್ತಾಯ ಹಾಕೋ ಸಾಧ್ಯತೆಗಳಿದೆ. ಎರಡ್ ಸಾವಿರದ ಇಪ್ಪತ್ತಾರರ ತಮಿಳುನಾಡು ವಿಧಾನಸಭಾ ಚುನಾವಣೆಯಲ್ಲಿ ಎಐಎಡಿಎಂಕೆ ಹಾಗೆ BJP ಪಕ್ಷಗಳು ಒಟ್ಟಾಗಿ ಸ್ಪರ್ಧಿಸಿದ್ರೆ ಎರಡೂ ಪಕ್ಷಗಳ ಮುಖಂಡರು ಒಂದೇ ಸಮುದಾಯದವರಾಗಿರಬಾರದು ಅನ್ನೋದು ಉಭಯ ಪಕ್ಷಗಳ ಲೆಕ್ಕಾಚಾರ. ಅಣ್ಣಾಮಲೈ ಮತ್ತು ಎಐಎಡಿಎಂಕೆ ಮುಖ್ಯಸ್ಥ ಎಡಪ್ಪಾಡಿ ಕೆ ಪಳನಿಸ್ವಾಮಿ ಇಬ್ಬರು ಪ್ರಬಲ ಹಿಂದುಳಿದ ಗೌಂಡರ್ ಸಮುದಾಯಕ್ಕೆ ಸೇರಿದವರು. ಅಲ್ಲದೆ ಇಬ್ಬರೂ ಒಂದೇ ಪಶ್ಚಿಮ ಕೊಂಗು ಪ್ರದೇಶದವರಾಗಿರೋದು. ಜಾತಿ ಹಾಗೆ ಪ್ರದೇಶ ಸಮೀಕರಣದ ಲೆಕ್ಕಾಚಾರಕ್ಕೆ ಇದರಿಂದ ಹೊಡೆತ ಬೀಳೋ ಸಾಧ್ಯತೆ ಇದೆ. ಅಣ್ಣಾಮಲೈ ಅವರು ಕೇಂದ್ರ ಗೃಹ ಸಚಿವ Amit Shah ಅವರನ್ನ ದೆಹಲಿಯಲ್ಲಿ ಭೇಟಿಯಾದ ಟೈಮ್ನಲ್ಲಿ ತಮಿಳುನಾಡು BJP ಅಧ್ಯಕ್ಷ ಸ್ಥಾನದಿಂದ ಅವರನ್ನ ಕೆಳಗಿಳಿಸೋ ಕುರಿತು ಚರ್ಚೆ ನಡೆದಿದೆ ಅಂತ ಹೇಳಲಾಗ್ತಿದೆ. ತಮಿಳುನಾಡಿನಲ್ಲಿ ಪಕ್ಷದ ತಂತ್ರವನ್ನ ಅನುಸರಿಸಬೇಕು ಅಂತ Amit Shah ಅವರು ಅಣ್ಣಾಮಲೈ ಅವರಿಗೆ ಸೂಚನೆ ಕೊಟ್ಟಿದ್ದು, ಇದರ ಅನುಸಾರವಾಗಿ ಅಣ್ಣಾಮಲೈ BJP ರಾಜ್ಯಾಧ್ಯಕ್ಷ ಪಟ್ಟವನ್ನ ಕಳೆದುಕೊಳ್ಳಲಿದ್ದಾರೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಆದರೆ ಅಣ್ಣಾಮಲೈ ಅವರ ಸೇವೆಯನ್ನ ಕಳೆದುಕೊಳ್ಳೋದಕ್ಕೆ ಇಷ್ಟಪಡದ BJP ಅವರಿಗೆ ರಾಷ್ಟ್ರೀಯ ಜವಾಬ್ದಾರಿ ಅಥವಾ ಅನ್ಯ ರಾಜ್ಯಗಳ ಉಸ್ತುವಾರಿ ಜವಾಬ್ದಾರಿಯನ್ನ ಕೊಡೋ ತೀರ್ಮಾನ ಮಾಡಿದ ಹಾಗಿದೆ. ಅಣ್ಣಾಮಲೈ ಅವರ ಬದಲಿಗೆ BJP ಶಾಸಕ ನೈನಾರ್ ನಾಗೇಂದ್ರನ್ ಅವರಿಗೆ ರಾಜ್ಯಾಧ್ಯಕ್ಷ ಪಟ್ಟ ಕಟ್ಟುವ ಮೂಲಕ ಜಾತಿ ಸಮೀಕರಣವನ್ನ ಬಲಗೊಳಿಸೋ ಇರಾದೆ BJP ಗಿದೆ. ಈ ಹಿಂದೆ ಎಐಎಡಿಎಂಕೆ ಪಕ್ಷದಲ್ಲಿದ್ದ ನೈನಾರ್ ನಾಗೇಂದ್ರನ್ ತಮಿಳುನಾಡಿನ ಪ್ರಭಾವಿ ದೇವರ್ ಸಮುದಾಯಕ್ಕೆ ಸೇರಿದವರು. ಅವರನ್ನ BJP ರಾಜ್ಯಾಧ್ಯಕ್ಷರನ್ನಾಗಿ ಮಾಡುವುದರಿಂದ ದಕ್ಷಿಣದಲ್ಲಿ ಪಕ್ಷಕ್ಕೆ ಲಾಭ ಆಗುತ್ತೆ ಅಂತ BJP ಅಂದ್ಕೊಂಡಿದೆ. ಅಣ್ಣಾಮಲೈ ಅವರ ನಿರ್ಗಮನ ಹಿಂಬಡ್ತಿಯಲ್ಲ ಅಂತ ಹೇಳಿರೋ ತಮಿಳುನಾಡು BJP ನಾಯಕರು ರಾಜ್ಯದಲ್ಲಿ ಪಕ್ಷವನ್ನ ಸಂಘಟಿಸೋದಕ್ಕೆ ಮಾಡಿಕೊಂಡಿರೋ ಮರು ಹೊಂದಾಣಿಕೆ ಅಂತ ಹೇಳ್ಕೊಳ್ತಾ ಇದ್ದಾರೆ. ಅಣ್ಣಾಮಲೈ ಅವರ ಬದಲಾವಣೆಯನ್ನ ಹಿಂಬಡ್ತಿ ಅಂತ ಪರಿಗಣಿಸಬಾರದು, ಇದು ಪಕ್ಷದ ಕಾರ್ಯತಂತ್ರದ ಭಾಗ ಅಂತ ಹೇಳ್ಕೊಳ್ತಿದ್ದಾರೆ. ಪಶ್ಚಿಮ ತಮಿಳುನಾಡಿನಲ್ಲಿ BJP ತನ್ನ ಹಿಡಿತವನ್ನ ಬಲಪಡಿಸೋದಕ್ಕೆ ಈ ಪ್ರಯತ್ನವನ್ನ ಮಾಡ್ತಾ ಇದೆ. ಸೊ ಇಷ್ಟೆಲ್ಲ ಬೆಳವಣಿಗೆಗಳ ಬಗ್ಗೆ ಕೊಯಮತ್ತೂರಿನಲ್ಲಿ ಮಾತನಾಡಿರೋ ಅಣ್ಣಾಮಲೈ Amit Shah ಅವರ ತೀರ್ಮಾನವೇ ಫೈನಲ್ ಅಂತ ಹೇಳಿದ್ದಾರೆ. ತಮಿಳುನಾಡಿನ ರಾಜಕೀಯ ಪರಿಸ್ಥಿತಿಯ ಬಗ್ಗೆ ಹೈಕಮಾಂಡ್ಗೆ ವರದಿಯನ್ನ ಕೊಟ್ಟಿದ್ದೀವಿ. ರಾಜ್ಯದ ಪರಿಸ್ಥಿತಿ ಮತ್ತು ಮುಂದಿನ ಕಾರ್ಯತಂತ್ರಗಳ ಬಗ್ಗೆ ಹೈಕಮಾಂಡ್ ತೆಗೆದುಕೊಳ್ಳೋ ತೀರ್ಮಾನಕ್ಕೆ ನಾವೆಲ್ಲರೂ ಬದ್ಧರಾಗಿರ್ತೀವಿ ಅಂತಾನೂ ಅಣ್ಣಾಮಲೈ ಹೇಳಿದ್ದಾರೆ. ಸೊ ತಮಿಳುನಾಡು ರಾಜಕೀಯದಲ್ಲಾಗೋ ಈ ಒಂದು ಮಹತ್ವದ ಬೆಳವಣಿಗೆಯಿಂದ ನಿಜಕ್ಕೂ BJP ಗೆ ಲಾಭ ಆಗಬಹುದಾ?
ಮುಂದಿನ ರಾಜ್ಯಾಧ್ಯಕ್ಷರು ಅಣ್ಣಾಮಲೈಯಷ್ಟೇ ಸಮರ್ಥವಾಗಿ ಜವಾಬ್ದಾರಿಯನ್ನ ನಿಭಾಯಿಸ್ತಾರಾ? Amit Shah ರಣತಂತ್ರ ಇಲ್ಲಿ ವರ್ಕೌಟ್ ಆಗುತ್ತಾ? ಕಾದು ನೋಡೋಣ.
I don't want to comment on any alliance at this point of time. It is for our national leadership to take a call how the alliance should be shaped. shaped. All we are trying to say, B J P continues to be strong. The current N D A continues to be strong. Our doors and windows are always open for any leader to come and join N D A, to strengthen N D A. And I, we are not against any party per se. Anybody is joining us with the only aim of dethroning D M K, everybody is welcome.